ಅಮ್ಮ, ಎಲ್ಲಮ್ಮ ಆಂಟಿ?
ನೋಡು ಚಿಕ್ಕನು, 5:30ಗೆ ಹೋಗಿರೋಳು, ಇನ್ನೂ ಇಷ್ಟೊತ್ತಾದ್ರೂ ಬಂದಿಲ್ಲ. ರಾತ್ರಿ 9:30 ಆಗ್ಬಿಟ್ಟದೆ.
ಅಲ್ಲಮ್ಮ, ನೀನು ಗಾಡಿನ 1.5 ಲಕ್ಷ ರೂಪಾಯಿ ಗಾಡಿನ ನೀನು 50,000ಕ್ಕೆ ಮಾರಕ್ಕಿದೆಯಲ್ಲ, ಏನು ಹೇಳು?
50,000ಕ್ಕೆಲ್ಲ 80ಕ್ಕ.
ಓ, 80,000ಕ್ಕೆ ಮಾರಕ್ಕಿದೆಯಲ್ಲ, ಅಪ್ಪನ ತಿಳಿದ್ರೆ ಏನು ಮಾಡ್ತಾನೆ ನೋಡ್ತಾ ಇರು ನಿನ್ನ.
ಕಲ್ದಿರೋ ಚಿಕ್ಕನು, ನಿಮ್ಮ ಅಪ್ಪನ ಸುದ್ದಿ ಎತ್ಬೇಡ, ನಂಗೆ ದಿಗ್ಲಾತದ್ಲೇ.
ದಿಗ್ಲ ಆತದೆ ನಿಂಕ. 80,000 ರೂಪಾಯಿ ಎತ್ಕೊಂಡೋಗಿದ್ದ ಆಂಟಿ. ಈಗ ಹಂಗೆ ಬರ್ತೀನಿ, ಏನೋ ಹೋಟ್ಲಾಗ ಕಟ್ಸ್ಕೊಂಬರ್ತೀನಿ, ಇಲ್ಲ ಪಾರ್ಕಾಗ ಕುತ್ಕೊಂಡು ತಿನ್ನೋಣ ಅಂತ. ಎಲ್ಲ ಆಂಟಿ ಎತ್ತದ್ಲ ಆಂಟಿ?
ಚಿಕ್ಕನೆ, ಅಲ್ಲೆಲ್ಲ ಅವಳೇನೋ ನೋಡೋಗೋ, ದಾರಿಗಿರಿ ತಪ್ಪೋಗೋದೇನೋ.
ಎಷ್ಕಿತ ಅವಾಗ ನೋಡ್ಕೊಂಡ್ ಬರೋದು?
ಅಲ್ಲ, ಹೊಸ ಜಾಗ ಅಲ್ಲ, ಅದಕ್ಕೆ ನಾನು ದಾರಿಗಿರಿ ತಪ್ಪೋಗ ಅಲ್ಲೇ ಎಲ್ಲ ಕೂತ್ಕೊಂಡವಳೇನೋ. ಈ ಒಂದಕ್ಕಿಂತ ಹೋಗಪ್ಪ ಹಂಗೆ 80,000 ಎತ್ಕೊಂಡು ಹೋಗೋಳೆ. ಹಾಂ, ಕೊಡು ನಂಗೆ ಕೈಕಂದ್ರೂ ಇಲ್ಲ, ನಿಂಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಈಸ್ಕೊಂಡ್ಲು.
ಇವಾಗ ನಾವು ಸಾವಿರ ಯಾವಾಗ ಹೋಗೋದು?
ಹಂಗಂದ್ರೆ ಏನಾ?
ಆಗಮ್ಮ, ಏನನ ಬಾಡಿ ಮಸಾಜು ಎಲ್ಲ ಮಾಡ್ತಾಳೆ ಅಂತ ಹೇಳಿದ್ಲಲ್ಲ ಆಂಟಿ, ಹ್ಞೂ, ಅದಕ್ಕೆ ಯಾವಾಗ ಹೋಗೋದು?
ಇವಾಗ ಆ ಅಮ್ಮನ್ ಬಂದಿದ ತಕ್ಷಣ ಹೋಗೋದೆ. ಆ ಅಮ್ಮನ ಹತ್ರ ಅದೆಲ್ಲ 80,000 ರೂಪಾಯಿ.
ಇರು, ಹೋಗಿ ನೋಡ್ಕೊಂಬರ್ತೀನಿ.
ನೋಡಿ ಚಿಕ್ಕೋನೆ, ಆ ಮರಗಳ ಹತ್ರ ಎಲ್ಲ ನೋಡ.
ಓ, ನೋಡ್ತೀನಿ ಇರು, ನಂಗೆ ಹೊಟ್ಟೆ ಬೇರೆ ಹಸಿತಾ ಇದೆ, ಊಟ ಇಲ್ಲ.
ತತ್ತಳಿರ, ಊಟ ಕಟ್ಸ್ಕೊಂಬರಕ್ ತಾನೆ ಹೋಗಿದ್ದು, ತತ್ತಳ ತಿನ್ನನಿರೋ. ಅಯ್ಯೋ, ಏನು ಮಾಡೋದು? ಆ ಅಮ್ಮನೇನ ಬರಿಲ್ಲ ಅಂತಂದ್ರೆ ಏನು ಗತಿ? ನಮ್ಮ ಯಜಮಾನ್ ನನ್ನನ್ನು ಬಟ್ಟೆಗಳು ಹೋಗ್ದಂಗೆ ಹೋಗ್ದಾಕ್ಬಿಡ್ತಾನೆ ಅಷ್ಟೇ. ಕೈಯಾಗ 1 ರೂಪಾಯಿ ಕಾಸಿಲ್ಲ. ಅಲ್ಲ, ಯಾಳದು ಹೆಂಗೆ ಸದ ಎತ್ತೋಗ್ಬಿಟ್ಲು? ಹಾಂ, 80,000 ರೂಪಾಯಿ ಗಾಡಿ ಮಾರಕ್ಕಿತ್ತು, ಎತ್ತಾಳ್ ಬಿತ್ತೋಗ್ಬಿಟ್ಲು ಈ ಅಮ್ಮನ. ದಾರಿಗಿರಿ ಏನನ್ನ ಬೆಂಗಳೂರಾಗ ತಪ್ಪೋಯ್ತಾ? ಇಲ್ಲ, ನಾನು ಬೆಂಗಳೂರಾಗ ಇರೋದು, ಸಲೂನಾಗ ಕೆಲಸ ಮಾಡೋದು ಅಂತ ಹೇಳಿದ್ಲು. ಹ್ಞೂ, ಅದು ಎತ್ತೋಗ್ಬಿಟ್ಲು. ಓ, ಮಸ್ತ್ ಫಿಗರು ಇಷ್ಟೊತ್ತಾಗೆ. ವಾ ವಾ ವಾ. ಹ್ಞೂ ಹ್ಞೂ ಕಣ್ಣಿಗೆ ಸ್ಪೆಕ್ಸು, ಬಟ್ಟೆ ನೋಡು, ಚಪ್ಪಲಿ ನೋಡು, ಟೋಪಿ ನೋಡು. ವಾ, ಮಸ್ತ್ ಫಿಗರು. ಆಂಟಿ ಸೂಪರಾಗಿ ಬಾಡಿ ಮೇಂಟೈನ್ ಮಾಡೋಳೆ. ಕೆಂಪು ತೋಟದಲ್ಲಿ ಒಮ್ಮೆ ಆರಿಬಾರದೆ ಪರಿವಾಳವೇ, ಈಗೇಕೆ ನಿಂತಿರುವೆ? ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೇ ನಿಂತಿರುವೆ. ಹಸಿರು ಸೀರೆ ಉಟ್ಟು ಮಲ್ಲಿಗೆ ಹೂ ಮುಡಿದಿರುವೆ. ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ ಮಳೆಯು ನಿಂತಿದೆ, ಒಂಟಿ ಹೆಣ್ಣು ಸಿಕ್ಕಿದೆ. ಅಣ್ಣ, ಯಾರ ನೀನು? ಲೇ ಚಿಕ್ಕನ, ಚಿಕ್ಕನ, ಲೇ ಚಿಕ್ಕನ. ಓ, ನಿನ್ ಮಗನ್ ತಪ್ಸ್ಕೊಂಬಿಟ್ಟವನಾ? ಏನ್ ಚಿಕ್ಕನ ಚಿಕ್ಕನ ಅಂತ ಕೂಗ್ತಾ ಇದೀಯಾ? ಆ, ಓ, ಇಷ್ಟು ವಯಸ್ಸಾಗಿ ನಿಂಕಿನ್ನ ಚಿಕ್ಕ ಮಗನವನೇ. ಅಲ್ಲ, ಇಲ್ಲೇನ್ ಕೆಲಸ ನಿಂಕ? ನಿಂಕೇನ್ ಕೆಲಸ ಇಲ್ಲಿ? ಅಲ್ಲಮ್ಮ, ಈ ಅರ್ಧ ರಾತ್ರಿ ಪಾರ್ಕ್ ಆಗಿ ಏನಮ್ಮ ಮಾಡ್ತಾ ಇದೀಯಾ? ಆ, ನಾನು ಏನಾದ್ರು ಮಾಡ್ಕೊಂತೀನಿ, ನಿಂಕೆಕ? ಗಾಬರಿ ಪಡ್ಬೇಡ, ನಾನೇನ್ ದೆವ್ವ ಅಲ್ಲ, ಪಿಸಾಚಿ ಅಲ್ಲ. ಹ್ಞೂ, ಭಯ ಪಡಬೇಡ, ನಾನು ನಿನ್ನಂಗೆ ಮನುಷ್ಯನೇ. ಚಿಕ್ಕನ, ಲೇ ಬಾರ ಇಲ್ಲಿ ಚಿಕ್ಕನ. ಇವಳು ಯಾವಳ ಎಂತ ಕೆಲಸ ಮಾಡ್ಬಿಟ್ಲು? 80,000 ರೂಪಾಯಿ ಎತ್ಕೊಂಡು ಊಟ ತತ್ತೀನಿ ಅಂತ ಹೋದಳು. ಯಾವಾಗ ಹೋದಳು? 5:30ಗೆ ಹೋದಳು. 10 ಗಂಟೆ ಆತ ಬರ್ತಾ ರಾತ್ರಿ ಇಷ್ಟೊತ್ತಾಗಿ ಬಂದಿಲ್ಲಲ್ಲ, ಏನು ಮಾಡೋದು? ಇಲ್ಲಡಮ್ಮ, ಏನು ಮಾಡ್ತಾ ಇದೀಯಮ್ಮ? ಆ, ಏನು ಮಾಡ್ತಾ ಇದೀಯ ಅರ್ಧ ರಾತ್ರಿ ಒಳಗೆ? ನಾವು ನೋಡೋಣ, ಇದು ಅರ್ಧ ರಾತ್ರಿನೂ ಅಲ್ಲ. ಆ, ನಡು ರಾತ್ರಿನೂ ಅಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ನೀನು. ನನ್ನ ಮಗನೇ ನಾ ಬಂದ್ರೆ ವಾಂಚ್ ಬಿಸಾಕ್ತಾನೆ, ಅವ್ನು ಸರಿಯಿಲ್ಲ.
ಮೌ, ನೀನ್ ಸರಿ ಇದೆಯಾ? ಏನ್ ಸಮಾಚಾರ? ಆ, ಎಷ್ಟಕ್ಕಿದೆಯಾ ದುಡ್ಡು? ಕೊಡಿಲ್ಲೇ.
ಅಯ್ಯೋ ಹೋಗ, ನಿನ್ ಬಾಯಿಗೆ ಮಣ್ಣಾಕ. ದುಡ್ಡು ಇಲ್ಲ ದುಗ್ಗಾಣಿ ಇಲ್ಲ, ಎಲ್ಲ ಹೊತ್ಕೊಂಡು ಹೋದ್ಲವಳು.
ಮೌ, ದುಡ್ಡು ಕೊಡಮ್ಮ ಇಲ್ಲೇ, ದುಡ್ಡು ಕೊಡಮ್ಮ.
ಹೇಳ್ತಾ ಇಲ್ಲ ದುಡ್ಡಿಲ್ಲ ಅಂತ.
ನೋಡಮ್ಮ, ನಾವು ಹೆಣ್ಮಕ್ಳ ಹತ್ರ ದೌರ್ಜನ್ಯ ಮಾಡಲ್ಲ, ಅವ್ರನ್ನ ಹೊಡೆಯಲ್ಲ, ಅವ್ರನ್ನ ಕೆಟ್ಟದಾಗಿ ಮಾತಾಡಲ್ಲ, ಆಯ್ತಾ? ಬಾ, ನಮ್ಮ ಮನೆಗೆ ಹೋಗೋಣ. ನಾನು ನಿನ್ನ ಬಂಗಾರದಂಗೆ ಸಾಕಂತೀನಿ ಬಾ. ನನಗೂ ಇನ್ನೂ ಮದುವೆ ಆಗಿಲ್ಲ, ಯಾವುದು ಏನು ಸಿಕ್ಕಿಲ್ಲ. ಬಾ, ನಮ್ಮ ಮನೆಗೆ ಹೋಗೋಣ, ನಿನ್ನ ಮದುವೆ ಮಾಡ್ಕೊಂತೀನಿ ಬಾ.
ಅಯ್ಯೋ ನಿನ್ನ ಬಾಯ್ಕ ಮುಣ್ಣಾಕ, ನಿನ್ಕ ಕರಿನಾಗ್ರ ಕಚ್ಚ ಬರ್ಬಾರ್ದು ಬಿಳಿ ರೋಗ ಬಂದು ಒತ್ಕೊಂಡು ಹೋಗ. ಏನೋ ಮಾತಾಡ್ತಾ ಇದೀಯಾ? ನಿನ್ನ ಮಕ್ಕಷ್ಟು ಬೆಂಕಿ ಹಾಕ. ನನಗೆ ಮದುವೆ ಆಗಿ ಮೊಮ್ಮಕ್ಳಿಗೆ ಮದುವೆ ಆಗಿ ಇವಾಗ ಮೊಮ್ಮಕ್ಳು ಹುಡ್ಕಾವ್ರೆ. ನಿಮಗೆ ಜ್ಞಾನ ಬೇಡ, ಜ್ಞಾನ ಗೆಟ್ಟೋನೆ? ಆ.
ಇರ್ಲಿ ಬಾ, ಪರವಾಗಿಲ್ಲ. ನಾನು ನಿನ್ನ ಮದುವೆ ಆಗ್ತೀನಿ ಬಾ, ನಿನಗೆ ಬಾಳ್ ಕೊಡ್ತೀನಿ ಬಾ. ಬಾ, ಇಷ್ಟು ವಯಸ್ಸಾಗಿ ನೋಡಿ ಎಷ್ಟು ಚೆನ್ನಾಗಿ ಬಾಳಿ ಮೇಂಟೈನ್ ಮಾಡಿದ್ಯಾ, ಬಾ.
ಬಿಡೋ ಕೈನ, ಕೈ ಬಿಡೋ.
ಕೈ ಹಿಡ್ಕೊಂಡಿರೋದು ಬಿಡಕ್ಕಲ್ಲ, ನಿನ್ನ ಮದುವೆ ಮಾಡ್ಕೊಳಕ್ಕೆ. ಬೆಳಗಾಗ್ಲಿ ಬಾ, ಇವತ್ತು ನಾಳೆನೇ ನನ್ನ ನಿನ್ನ ಮದುವೆ. ಬಾ, ನಿನ್ನ ರಾಣಿ ಥರ ನೋಡ್ಕೊಂತೀನಿ ಬಾ.
ನೋಡೋ, ನನಗೂ ಕಟ್ಕೊಂಡಿರೋ ಗಂಡವನೇ, ಮಕ್ಳವ್ರೆ, ಮೊಮ್ಮಕ್ಳವ್ರೆ. ನೀನು ಇಲ್ಲಿಂದ ಬಾಯಿ ಮುಚ್ಕೊಂಡು ಓದೋ ಸರಿ, ಇಲ್ಲ ಅಂತಂದ್ರೆ ಅಷ್ಟೇನಾ?
ಹೌದು, ಇಷ್ಟೊತ್ತಾಗಿ ಯಾಕೆ ಪಾರ್ಕಿಗೆ ಬಂದಿದ್ಯಾ ನೀನು? ಅವರೆಲ್ಲ ಇಟ್ಕೊಂಡು ಏನು ಕೆಲಸ ಈ ಪಾರ್ಕ್ ಒಳಗೆ? ನೀನು ಆ ಕೇಸೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಬಾ.
ಯಾವ ಕೇಸ?
ಬಾ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದೋಳ ಥರ ನನ್ನ ಹತ್ರ ನೀನು ನಾಟಕ ಆಡ್ಬೇಡ. ಬಾ ಹೋಗೋಣ, ಬಾ ಬಾ ಹೋಗೋಣ. ಬೆಳಗ್ಗೆ ಕಳ್ಸ್ಕೊಡ್ತೀನಿ ಬಾ.
ಏನು ಮಾತಾಡ್ತಾ ಇದೆಯೋ?
ಬೆಳಗ್ಗೆ ಕಳ್ಸ್ಕೊಡ್ತೀನಿ ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಬಾಯ್ಕ ಮುಣ್ಣಾಕ, ನೀನು ಬಾಯ್ಕ ಬರಬಾರ್ದು ರೋಗ ಬರ, ನೀನು ಬಾಯ ಗುಳ ಬೀಳ. ನಾನು ಅಂಥವಳಂಗೆ ಕಾಣಿಸ್ತಾ ಇದ್ದೀನಿ ನಿನಕ? ಏನು ಮಾತಂತ ಮಾತಾಡ್ತಾ ಇದೆಯೋ? ಚಪ್ಲಿ ಚಪ್ಲಿ ಕಿತ್ತೋಗಂಗೆ ಆಗ್ತೀನಿ ನೋಡ್ಕ ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಇಕ್ಕ. ಏನು ಮಾತಾಡ್ತಾ ಇದೀಯಾ?
ನೋಡೋ, ನೀನೇನು ಹೇಳಿದ್ರು ಅಷ್ಟೇ ಆಯ್ತಾ? ಬೆಳಗ್ಗೆ ಕಳ್ಸ್ಕೊಡ್ತೀನಿ ಬಾ. ಇವಾಗ ನಾನು ನಿನ್ನನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ. ಹ್ಞೂ.
ನೋಡೋ, ಸುಮ್ಮನೆ ಇಲ್ಲಿದ್ದ ಹೋದೇ ಸರಿ, ಇಲ್ಲ ಅಂತಂದ್ರೆ ನನ್ನ ಕೈಗೆ ಎಟಕಿ ತಿಂತೀಯ ನೀನು.
ವಾವ್, ಇನ್ನು ನಿನ್ನಂಥವ್ರನ್ನ ಎಷ್ಟು ಜನ ನೋಡಿರೋದು. ಬಾ ಮೈ ಪಾರ್ಕಾಗ. ಸುಮ್ಮನೆ ಏನೇನೋ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ.
ಹೋಗತ್ತ ಆಂಟಿ, ಅದೇ ತೊಳ್ದೋಗ್ಬಿಟ್ಲು. ಅವಳ ಮಕ ಮುಚ್ಚೋಗ. 80,000 ರೂಪಾಯಿ ಎತ್ಕೊಂಡು ಹೊಲ್ಟೆ ಹೋಗ್ಬಿಟ್ಲು. ಹಾಂ, ಇವನು ಯಾರು? ಇವನೇ ಆಂಟಿ ಗಂಡಿರ್ಬೇಕಾ? ಕೇಳಂತಡೆ. ಅಂಕಲು, ಅಂಕಲು, ಆಂಟಿ ನೋಡ್ದ ಅಂಕಲು?
ಈಗ ಇಲ್ಲೇ ಅವರಲ್ಲ ಆಂಟಿ.
ಅಯ್ಯ, ಅವಳಲ್ಲ, ಇನ್ನೊಬ್ಬ ಆಂಟಿ, ಇನ್ನೊಬ್ಬ ಆಂಟಿ.
ಇನ್ನೊಬ್ಬ ಆಂಟಿ ಯಾರೋ ನಂಗೆ ತಿಳಿದು.
ಇಲ್ಲಿದ ಹೋಗ್ಲಿ ಬಿಡು ಅವಳು ಪಾಸ್ಕುಲ. ಹ್ಞೂ ಅಂಕಲು, ಬೀಡಿ ಇದ್ರೆ ಒಂದು ಕೊಡು ಅಂಕಲು.
ಏ, ಬೀಡಿ ಗಿಡಿ ಇಲ್ಲಪ್ಪ.
ಜೋಬಾಗ ಏನೋ ನಿಕ್ಕೊಂಡಿತ್ತೇನೋ ನೋಡು, ಕೊಡು ಅಂಕಲು.
ನೀನ್ಯಾರು?
ನಾನು ಅಲ್ಲಿ ನಿಂತವಳಲ್ಲ, ನಮ್ಮ ಅಮ್ಮನ, ಅಮ್ಮನ ಮಗನ.
ಓ ಹೌದಾ? ಏನ್ ಕೆಲಸ ಮಾಡೋದು ನೀವು?
ನಮ್ಮದು ದ್ರಾಕ್ಷಿ ಐತೆ, ತೋಟ ಅದೇ, ಕೆಲಸ ಮಾಡ್ತೀರಿ. ನಮ್ಮದು ಗಾರ್ಮೆಂಟು ಫ್ಯಾಕ್ಟ್ರಿಗಳೆಲ್ಲವೇ. ಹ್ಞೂ, ಅಲ್ಲೆಲ್ಲ ಕೆಲಸ ಮಾಡ್ತೀರಿ ನಾವು. ನನ್ನ ಮಗನ ಒಬ್ಬನು ಪೊಲೀಸು, ಒಬ್ಬನು ತಹಸೀಲ್ದಾರು. ಹ್ಞೂ, chikkaballapura ಆಫೀಸಾಗ ತಹಸೀಲ್ದಾರ್ ನನ್ನ ಮಗನು. ನನ್ನ ಮಗನ ಬೆಂಗಳೂರಾಗ ಪೊಲೀಸು.
ಓ, ಇವನು ಯಾರೋ ಪಕ್ಕ ಹುಚ್ಚಿನಿ ತಂಗವನಪ್ಪ, ಹುಚ್ಚಿನೇ ಇವನು. ಇನ್ನೇನು ಸಮಾಚಾರ?
ಏನು ಸಮಾಚಾರ ಹಿಂಗಿಲ್ಲ ಅಂಕಲು, ಒಂದು ಬೀಡಿ ಇದ್ರೆ ಕೊಡು ಅಂಕಲು.
ಏ, ಬೀಡಿ ಗಿಡಿ ಇಲ್ಲ, ಹೋಗ ಯಾತ ಅಲ್ಲೆಲ್ಲ ಹೋಗಿ ಕೂತ್ಕೋಗೋ. ನೋಡು ಡಾರ್ಲಿಂಗು, ಸುಮ್ಮನೆ ಬಂದ್ಬಿಡು ಡಾರ್ಲಿಂಗು. ಸುಮ್ಮನೆ ನಂಗೂ ನಿಂಗೂ ಜಗಳ ಬೇಕಾಗಿಲ್ಲ.
ಡಾರ್ಲಿಂಗು ಅದೇ ನಂಗೆ ಕೂಗ್ತಾ ಇದೀಯ?
ಆಗ ಇಲ್ಲಿ ನಿಂತವಳಲ್ಲ ಈ ಡಾರ್ಲಿಂಗು ಅಯ್ಯಮ್ಮನ. ಹೌದು, ನನ್ನ ಡಾರ್ಲಿಂಗ್ ಇವಳು.
ಹಾಂ, ನಮ್ಮ ಅಪ್ಪನ ಡಾರ್ಲಿಂಗು. ಏ ನಡಿ, ನಡಿಯ ಇಲ್ಲಿಂದ.
ಏಯ್ ಹೋಗ ಸುಮ್ಮನೆ, ತಿಕ್ಕಲ್ ನನ್ನ ಮಗನೇ, ಹೋಗೋ.
ಚಿಕ್ಕೋನೆ, ಚೈತನ್ಯ ಅವ್ರ ಮನೆ ಎಲ್ಲಿರೋದು? ತಿರ್ಗಿ ಆದಿಶಂಕರ್ ನೀರೋ ಮನೆ ಎಲ್ಲಿರೋದು ಗ್ಯಾಪ್ ಕತ್ತೇನೆ ನಿಂಕ?
ಹೋಗಮ್ಮ, ಕತ್ಲೆ, ನಂಗೆ ಏನು ತಿಳಿತಾನೆ ಇಲ್ಲ ದಾರಿ ಎತ್ತ ಹೋಗ್ಬೇಕು ಅಂತ. ನಿನ್ನಿಂದ ನೋಡು ನಂಗೆ ಇವಾಗ ಎಂತ ಕೆಲಸ ಆಯ್ತು.
ಆಶಿಕೋನೆ, ನಾವು ಹೋಗೋಣ ಇಲ್ಲಿಂದ, ಇಲ್ಲಿರೋದು ಬೇಡ.
ಏ ಇಲ್ಲ ಇಲ್ಲ, ನೀರ ನೀರಮ್ಮ.
ಬೇಡ ಬಾರ, ಇಲ್ಲಿರೋದು ಬೇಡ ನಾವು.
ನೋಡಪ್ಪ ಪುಟ್ಟ, ನೀನು ಹೋಗು ಪುಟ್ಟ, ಹೋಗು ಹೋಗು ನೀನು, ಇಲ್ಲೆಲ್ಲ ಇರಬಾರ್ದು, ನೀನು ಹೋಗು.
ಪುಟ್ಟನ? ಯಾರು ಪುಟ್ಟ? ಹಾಂ ಲೈ, ಯಾರ ಪುಟ್ಟ?
ನೋಡ್ ಪುಟ್ಟ, ನಿಂಗಿದೆಲ್ಲ ಗೊತ್ತಾಗಲ್ಲ, ನೀನು ಹೋಗು ನೀನು.
ಲೈ ನಡಿಯ ಇಲ್ಲಿಂದ, ಜಾಗ ಖಾಲಿ ಮಾಡ.
ಸುಮ್ಮನೆ ನಾನು ಹೇಳಿದ ಮತ್ತೆ ಕೇಳು ಪುಟ್ಟ ನೀನು, ನಿಂಗೇನು ಗೊತ್ತಾಗಲ್ಲ, ಹೋಗು ಪುಟ್ಟ.
ಲೈ, ನಾನು ನೀನು ಅನ್ಕ ನಂಗೆ ಪುಟ್ಟನೂ ಅಲ್ಲ ರಟ್ನೂ ಅಲ್ಲ. ಹ್ಞೂ.
ನೋ ಡಾರ್ಲಿಂಗ್, ಬಾ ಹೋಗೋಣ, ಬಾ ಹೋಗೋಣ, ಅವನಿಗೇನೋ ತಲೆ ಸರಿಯಿಲ್ಲ, ಬಾ.
ನೋಡ, ಇವನು ನನ್ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾವನೆ.
ಏಯ್ ಯಾಕ ಬೇಕೇನ ಏಟ್ಗೆ ನಿಂಕ?
ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗ್ಬಿಡು ನೀನು.
ನಾನು ಅಷ್ಟೇ ಒಳ್ಳೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಜಾಗ ಖಾಲಿ ಮಾಡುವ.
ಅಯ್ಯೋ, ನಾ ಹೇಳೋದ್ ಮಾತು ಕೇಳ್ತಾ ಇಲ್ಲಲ್ಲ ಇವನು. ನಡಿಯೋ ಇಲ್ಲಿಂದ, ನಿಮ್ಮಮ್ಮ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ.
ನಿಮ್ಮ ಮನೆಗೆ ನಮ್ಮಮ್ಮನ್ನ ಯಾಕೆ ಕರ್ಕೊಂಡು ಹೋಗ್ತೀಯಾ? ಹಾಂ, ನೋಡ್ದೇನಮ್ಮ, ನೋಡ್ದಾ? ನಾನೇನೋ ಬಂದಿದ್ದಕ್ಕೆ ಸರೋಯ್ತು, ಇಲ್ಲ ಅಂತಂದ್ರೆ ನೀನು ಒಬ್ಬಳೇ ಇದ್ದಿದ್ರೆ ಏನು ಗತಿ ನಿಂಕ? ಗುಂದಳಮ್ಮನ ಹೇಳಿಲ್ಲ ಇದೆಲ್ಲ ಬೇಡ ಬೇಡ ಅಂತ? ಬೇಕಾಗಿತ್ತ ಇದೆಲ್ಲ ನಿಂಕ? ಹಾಂ, ನೋಡ್ದ ಅಪ್ಪನ ಹೆಂಗೆ ಮಾತಾಡ್ತಾನೆ, ಅದೆಲ್ಲ ಮನ್ಸ್ಕೊಬೇಕಾಗಿತ್ತ ನೀನು?
ಏಯ್, ಅದೆಲ್ಲ ಕತೆ ಬೇಕಾಗಿಲ್ಲ, ಈ ಅಮ್ಮನ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ, ಬೆಳಗ್ಗೆನೆ ಕಳಿಸ್ತೀನಿ.
ನೋಡ್ದೇನಮ್ಮ, ಇಂಥ ಮಾತು ಅನ್ಸ್ಕೊಂಡು ಬದುಕಿರ್ತೀಯ ನೀನು? ಬದುಕಿರ್ತೀಯನಮ್ಮ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಈ ವಯಸ್ಸಿನಾಗೆಲ್ಲ ಬೇಕಾಗಿತ್ತ ಇದು ನಿಂಕ?
ಚಿಕ್ಕೋನೆ, ತಪ್ಪಾಗೋಯ್ತು ಚಿಕ್ಕೋನೆ, ತಪ್ಪಾಗೋಯ್ತು ಚಿಕ್ಕೋನೆ.
ಏನಮ್ಮ ತಪ್ಪಾಗೋಗಿದ್ದದು? ಅನ್ಸ್ಕೊಂಡಷ್ಟು ಅನ್ಸ್ಕೊಂಬಿಟ್ಟು ಇವಾಗ ತಪ್ಪಾಗೋಯ್ತು ಅಂತ ಮಾತಾಡ್ತಾ ಇದೀಯ ನೀನು? ಹಾಂ.
ಚಿಕ್ಕೋನೆ, ಇವಳು ಮೋಸ ಮಾಡ್ಬಿಟ್ಟವಳು ಚಿಕ್ಕೋನೆ. 80,000 ರೂಪಾಯಿ ದುಡ್ಡು ಎತ್ಕೊಂಡು ಹೊರಟೋಗ್ಬಿಟ್ಟವಳೆ. ಬರಂಗಿದ್ರೆ ಇಷ್ಟೊತ್ತಿಗೆ ಯಾವಾಗ ಬರೋಳು.
ಮುಚ್ಚಮ್ಮ ಬಾಯೆ. ಐ ನೋಡ, ಸುಮ್ಮನೆ ಮಾತಾಡಬೇಡ ನೀನು. ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನನಗೆ ಒಂದೊಂದು ಏಟ್ಗೂ ಸತ್ತು ಬದುಕ್ತೀಯ. ಸುಮ್ಮನೆ ರೇಗ್ಸ್ಬೇಡ, ನಡಿಯ ಇಲ್ಲಿಂದ.
ಲೇಯ್.
ತಿರ್ಗಾ ಲೇ ಅಂತ ಇದೆಯಾ?
ನನ್ನಿಂದ ಓದಿತೀಯ ನೀನು? ನನ್ನಿಂದ ಓದಿತೀಯಾ?
ಒದ್ಯದ ನನ್ನ ಮಗನೇ ಗ್ವಾಮಾಳಿಸ್ಕೆ ಬಿಸಾಕ್ಬಿಡ್ತೀನಿ. ನಡಿಯ ಬಾಯಿ ಮುಚ್ಕೊಂಡು ಇಲ್ಲಿಂದ.
ನೋಡೋ ಬೇಡ, ನಾನು ಸರಿ ಇಲ್ಲ, ನಮ್ದು ಗ್ಯಾಂಗ್ ದೊಡ್ಡದು, ಅವರೆಲ್ಲ ಬಂದವರಂದ್ರೆ ನಿನ್ನ ಪೀಸ್ ಪೀಸ್ ಮಾಡ್ಬಿಡ್ತಾರೆ.
ಲೇ ಗ್ಯಾಂಗ ಯಾವ್ದ ಗ್ಯಾಂಗ? ಕರ್ಕೊಂಬೋಗ, ನೋಡ್ತೀನಿ, ಒಂದೇ ಏಟ್ಗೆ ಹಾಕ್ಬಿಡ್ತೀನಿ ಎಲ್ಲಾರ್ನು. ನಡಿಯ ಇಲ್ಲಿಂದ.
ನಿನ್ನಂತೂ ಸುಮ್ಮನೆ ಬಿಡಲ್ಲ ಇರೋ, ನಮ್ಮ ಗ್ಯಾಂಗ್ ಅವ್ರನ್ನೆಲ್ಲ ಕರ್ಕೊಂಬರ್ತೀನಿ, ಇಲ್ಲೇ ಇರೋ.
ಕರ್ಕೊಂಬೋಗ, ಹೋಗ, ಕರ್ಕೊಂಬೋಗ. ಅದೆಷ್ಟು ಚೆನ್ನಾಗಿ ಕರ್ಕೊಂಬತ್ತೀಯ, ಕರ್ಕೊಂಬೋಗ.
ಇಲ್ಲೇ ಇರು, ನಿಂಗೆ ಧೈರ್ಯ ಇದ್ರೆ ನೀನು ಇಲ್ಲೇ ಇರು.
ಏ ಇಲ್ಲೇ ಇರ್ತೀನಿ, ಹೋಗ ಲೇ ಹೋಗ. ಪಿಜ್ಜಾಗ್ಲು ಬರ್ಗರ್ಗಳು ತಿನ್ಕೊಂಡು ಕಾಲು ಹಾಕು ನನ್ನ ಮಗನ. ನಿಂಗೆ ಅಷ್ಟಿದ್ರೆ ದಿನಕ್ಕೆ ಮೂರು ಮುದ್ದೆ ಇಟ್ಟು ತಿನ್ನೋ ನಾನು, ನನಗೆ ಎಷ್ಟಿರ್ಬೇಡ. ಕರ್ಕೊಂಬೋಗ ನೀನು.
ಲೇ ಬೇಡ ನೋಡು, ನನ್ನ ಎದುರಾಕೊಂಬೇಡ ನೀನು.
ನೋಡಿಯಾ ಅಂದ್ರೆ ಇಲ್ಲೇ ಇದೆಯಾ?
ಬರ್ತೀನಿರು ಬರ್ತೀನಿರು.
ಏ ಹೋಗಲೇ, ನೀನು ಇದೆಯಲ್ಲ ನೀನು, ನಿನ್ನ ತಾಯಿ ಅಲ್ಲ ನಿನಗೆ ಅಮ್ಮಾರಿ ನೀನು. ದರಿದ್ರ ತೊಳೆ, ಎಂಥ ಕೆಲಸ ಮಾಡ್ತೇನೆ ನೋಡ್ತಾ ನೀನು?
ಚಿಕ್ಕೋನೆ.
ಮುಚ್ಚಮ್ಮ ಬಾಯೆ, ಸಾಕು. ನೋಡ್ದೆ ಎಂತೆಂಥ ಮಾತು ಮಾತಾಡ್ತಾರೆ. ಅಲ್ಲ, ಇಷ್ಟೊತ್ನಾಗ ಒಂದು ಹಗಲೊತ್ತಿಗೆ ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡೋಕ್ಕೆ ಕಷ್ಟ. ಇಷ್ಟೊತ್ನಾಗ ಇಲ್ಲಿ ಇದ್ರೆ ಅಂದ್ರೆ ಮಾತಾಡ್ದಿರ್ತಾರೆ ನಮ್ಮ ಕೆಟ್ಟ ಕೆಟ್ಟ ಮಾತುಗಳು. ನೋಡ್ದ ಅಪ್ಪನ ಹೆಂಗೆ ಮಾತಾಡಿದ್ನ? ನಾನು ಇದ್ದಿದ್ದು ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ಇವತ್ತು ನಿನ್ ಗತಿ ಏನಮ್ಮ ಆಗಿರೋದು? ಅದೇನೋ ದೇವ್ರ ಜ್ಞಾನ ನನಕ ಬರಬೇಕು ಅಂತ ಅನಿಸ್ತು ನಿಮ್ಮ ಜೊತೆಗ.
ಮೋಸ ಮಾಡ್ಬಿಟ್ಲು ಚಿಕ್ಕೋನೆ ಆ ಅಮ್ಮನು. ಚಿಕ್ಕೋನೆ, ನಾವ್ ಇಲ್ಲಿರೋದು ಬೇಡ ಚಿಕ್ಕೋನೆ, ಚೈತನ್ಯ ಅವ್ರ ಮನೆಗೋ ಹರಿಶಂಕರ್ನವ್ರ ಮನೆಗೋ ಹೋಗೋಣ ಬಾ ಚಿಕ್ಕೋನೆ.
ಅಲ್ಲೊಂದು ದೇವಸ್ಥಾನದ ನಡಿ, ನನಗೆ ದಾರಿ ತಿಳಿಯಲ್ಲಮ್ಮ, ಎಲ್ಲಿಗೋಬೇಕು ಏನಂತ. ಅಲ್ಲೊಂದು ದೇವಸ್ಥಾನದ ನಡಿ, ದೇವಸ್ಥಾನ ವಿರನ ಬೆಳಕಾಗೋರ್ಕುನು. ಮುಚ್ಚು ಬಾಯೆ.
ಬಾ ಚಿಕ್ಕೋನೆ, ಇಲ್ಲಿರೋದು ಬೇಡ, ಎಂತೆಂಥ ಜನನೋ ಏನೋ ಅವರು ಬಂದ್ಗಿಂದ್ಬಿಟ್ಟರು. ಬಾ, ದೇವಸ್ಥಾನಕ್ಕೆ ಹೊರಟೋಗೋಣ.
ನಡಿ ಕಳ್ದು.
ಚಿಕ್ಕೋನೆ, ಬೆಳಕಾಗೋರ್ಗು ಇಲ್ಲೇ ಎಲ್ಲನೂ ಕೂತ್ಕೊಂಡಿರೋಣ.
ಇನ್ನೇನು ಮಾಡ್ತೀಯ, ಒಟ್ಟು ಇಲ್ಲ ಏನೂ ಇಲ್ಲ. ಆ ದೇವಸ್ಥಾನಕ್ಕೆ ಪ್ರಸಾದ ಕೊಡ್ತಾರಂತ ಇವಾಗ 10 ಗಂಟೆ ಆಗೋಗೋದಪ್ಪ, ಇಲ್ಲ ಅಂತಂದ್ರು. ಇನ್ನೇನು ಮಾಡ್ತೀಯ, ಇಲ್ಲ ಎಲ್ಲ ಕುತ್ಕೊಂಡು ಕಾಲು ಹಾಕ್ಬೇಕು.
ಚಿಕ್ಕೋನೆ, ನಿಮ್ಮ ಅಪ್ಪನು ಗಾಡಿ ಎಲ್ಲ ಅಂತ ಕೇಳಿದ್ರೆ ಏನು ಹೇಳೋದು?
ಏನು ಹೇಳ್ತೀಯ? ಮಾರಾಕಿದ್ನಿ 80,000 ಅಂತೇಳು.
ಬೇಡ ಚಿಕ್ಕೋನೆ, ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು ಅಂತ ಹೇಳೋಣ.
ಹಾಂ, ಕಲ್ತನ ಮಾಡ್ಕೊಂಡು ಹೋದ್ರು? ಹ್ಞೂ, ಕಲ್ತಿದ್ಯಾ ಸರಿಯಾಗಿ ವಾಣೆ? ಹಾಂ.
ಚಿಕ್ಕೋನೆ, ನಿಮ್ಮ ಅಪ್ಪ ನನ್ನ ಸುಮ್ಮನೆ ಬಿಡ್ತಾನೇನ?
ಅದೆಲ್ಲ ನಂಗೆ ತಿಳಿದಮ್ಮ. ಹ್ಞೂ, ಆ ಅಪ್ಪನ ಈ ನಡುವೆ ಕೋಪ ಜಾಸ್ತಿ ಬರ್ತಾ ಇದೆ, ಅದೆಲ್ಲ ನಂಗೆ ತಿಳಿದು. ಏನನ ಮಾಡ್ಕಮ್ಮ, ನಂಗೆ ಅದಕ್ಕೆ ಸಂಬಂಧ ಇಲ್ಲ. ನೀನೇ ತಾನೇ ಬಂದಿದ್ದ ಬೆಂಗ್ಳೂರ್ಕ, ಓದ್ತೀನಿ ಓದ್ತೀನಿ ಅಂದ್ಬಿಟ್ಟು. ಏನನ ಮಾಡ್ಕೊ ಹೋಗು, ನಂಗೇನಾಗಬೇಕು? ಹೇಳ್ದ ಮತ್ತೆ ಕೇಳ ಹೆಂಗ್ಸಲ್ಲ ನೀನು. ಈ ಕಾಲದಾಗ ಬಂದದ್ ನೋಡಿ ನಿಂಗೆ ಶೋಕಿ ಮಾಡೋ ಆಸೆ. ಏನನ ಮಾಡ್ಕೊಂಡು ಸಾಯೋಗು.
ಚಿಕ್ಕೋನೆ, ಹಂಗೆಲ್ಲ ಅನ್ಬೇಡ, ನಂಗೆ ದಿಗ್ಲಾತದ್ಲೆ.
ನಿಂಗೆಲ್ಲ ದಿಗ್ಲಾಗ್ಬಿಡ್ತದೆ. ಓಹ್, ನೋಡ್ದ ಯಮ್ಮನ 80,000 ಎತ್ಕೊಂಡು ಓಡಾಗಿದ್ವಾ?
ಹೂನ ಚಿಕ್ಕೋನೆ, ಓಡೋಗ್ಬಿಟ್ಲು.
ಮುಚ್ಚ ಬಾಯೆ.
ಚಿಕ್ಕೋನೆ, ನಂಗೆ ದಿಗ್ಲಾತೈತ್ಲೆ, ನಿಮ್ಮ ಅಪ್ಪನ ಏನಂತಾನ ಏನು ಅಂತ.
ಏನಂತಾನೆ? ಮನೆಯಿಂದ ಒದ್ದು ಆಚೆಗೆ ಹಾಕ್ತಾನೆ, ಇನ್ನೇನಂತಾನೆ?
ಮನೆಯಿಂದ ಆಚೆಗೆ ಆಗ್ತಾನಂತೀಯ?
ಆಕೆ ಆಗ್ತಾನೆ ಅಪ್ಪು, ನೋಡ್ತಾ ಇರು ನಿನ್ನ.
ಚಿಕ್ಕೋನೆ ಲೇ.
ನಿನ್ ವರ್ಷದ ಬಾಯಿ ಮುಚ್ಕೊಂಡು ಇದ್ಬಿಡು, ನಂಗೆ ನಿಂತು ಬರ್ತದೆ. ಒಟ್ಟು ಊಟ ಇಲ್ಲ. ಹ್ಞೂ, ನಿನ್ನ ಜೊತೆಗೆ ಬಂದು ಗುಂದಳಮ್ಮನ ಹೇಳಿದ್ಲು ಬೇಡ ಬೇಡ ಅಂತ. ನಾನು ಗುಂದಳಮ್ಮನ ಮಾತನ್ನ ಕೇಳಬೇಕಾಗಿತ್ತು.
ಯೋಗೇಶ, ಯೋಗೇಶ, ಯೋಗೇಶ. ಅಮ್ಮ, ಅಮ್ಮ. ಅಲ್ಲಪ್ಪ, ನೀನು ಬಂದಿದ್ದೇನಕ್ಕಪ್ಪ ಈ ಪರಿಸ್ಥಿತಿನಾಗೆ? ಅಲ್ಲೇ ಇರಬೇಕಾಗಿತ್ತು ತಾನೇ? ಅಮ್ಮ ಒಯ್ಯ ಅವರು ನನ್ನ, ಒಯ್ಯಮ್ಮ ಅವರು ನನ್ನ ಹೊಡಿತಾ ಇದ್ರಾ? ಯಾಕೆ ಹೊಡೆಯೋದು? ತಿಂಗಳಿಗೆ 10,000 ಕಟ್ತಾ ಇದ್ರಲ್ಲ. ಅಳ್ಬೇಡ, ಸುಮ್ಮನೆ ಅಳ್ಬೇಡ. ಅಮ್ಮ, ಮನೆ ಮನೆ ಬೇಡ, ಮನೆಗೆ ಜಾಗ ಇಲ್ಲ. ಇಲ್ಲೇ ಇರಪ್ಪ, ಇಲ್ಲೇ ಇರು. ನಾನು ಬಂದು ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಗಲೀಜೆಲ್ಲ ಮಾಡ್ಕೊಂಡ್ರೆ ಅಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಹ್ಞೂ, ಇಲ್ಲಾದ್ರೆ ತಿಪ್ಪೆ ಹತ್ರನೇ ಇರ್ತದೆ, ಎಲ್ಲ ಕ್ಲೀನ್ ಮಾಡಿ ಅಲ್ಲೇ ಬಿಸಾಕ್ಬೋದು. ಇಲ್ಲೇ ಮಲ್ಕೋ, ಏನು ಪರವಾಗಿಲ್ಲ. ಇಲ್ಲಿ ಅಮ್ಮ ಬೇಡ, ಅಮ್ಮ ಬೇಡ. ಯಗ್ನ ಕಚ್ಚಿ ನನ್ನ ಕಾಲು. ಯಜ್ಞ ಕಚ್ಚಿತು ಕಾಲ್ನ? ಹ್ಞೂ ಅಮ್ಮ. ಅಯ್ಯೋ, ಅವು ಯಜ್ಞದ ಔಷಧಿ ತಂದಿಟ್ಟು ತಿನ್ಬಿಡುವ, ತಿನ್ಬಿಟ್ಟು ಅವು ಸತ್ತೋತವೆ. ಹ್ಞೂ, ನೀನು ಇಲ್ಲೇ ಮಲ್ಕಪ್ಪ, ಇಲ್ಲೇ ಮಲ್ಕೊ. ನಾನು ಮಲ್ಕೊಳಕ್ಕೆ ಮುಂಚೆ ಬಂದು ಮಾತಾಡ್ಸ್ಕೊಂಡು ಅವಾಗ ಅವಾಗ ಬರ್ತಾ ಇರ್ತೀನಿ, ಮಾತಾಡ್ಸ್ಕೊಂಡು ಹೋಗ್ತೀನಿ. ಇಲ್ಲೇ ತಾನೇ ಹಸುಗಳು ಕಟ್ಟಾಕಿರೋದು, ಹಸುಗಳು ನೋಡೋಕೆ ಬರ್ತೀನಿ, ಅವಾಗ ಮಾತಾಡ್ಸ್ಕೊಂಡು ಹೋಗ್ತೀನಿ. ಇಲ್ಲೇ ಇರಪ್ಪ. ಅಮ್ಮ ಮನೆ ಮನೆ ಅಮ್ಮ, ಅಮ್ಮ ಮನೆ. ಹೇಳದ್ ಮಾತು ಕೇಳಬೇಕು, ಆಟ ಮಾಡ್ಕೊಡ್ ನೀನು, ಆಟ ಮಾಡ್ಕೊಡ್ದು. ಇಲ್ಲೇ ಇರು, ಪರವಾಗಿಲ್ಲ. ನೋಡಿ, ಈ ಪರಿಸ್ಥಿತಿನಾಗಿದ್ರು ಕೋಪ ಮಾಡ್ಕೊಳೋದು ಮಾತ್ರ ಬಿಡಲ್ಲ ನೀನು. ಓಹೋ, ಕೋಪ ಮಾತ್ರ ಕಿತ್ತೋಗಿರೋ ಕೋಪ ಬರ್ತೈತೆ ನಿಂಕ.
ಅಮ್ಮ ಮನೆ ಅಮ್ಮ ಬೇಡ, ಮನೆಗೆ ಬೇಡ, ಇಲ್ಲೇ ಇರು ಪರವಾಗಿಲ್ಲ. ಇದು ಮನೆನೇ ತಾನೇ? ಆ ಮನೆ ಕಟ್ಟೋಕ್ ಮುಂಚೆ ನಾವು ಈ ಮನೆಗೆಲ್ಲ ಇದ್ದಿದ್ದು. ಇಲ್ಲೇ ಇರು, ಏನು ಪರವಾಗಿಲ್ಲ. ಊಟ ತರ್ಲಾ? ಬೇಡ. ಊಟ ಅಷ್ಟು ಮಾಡು. ಆ ಮಾತ್ರೆಗಳನ್ನ ಕೊಟ್ಟವ್ರಾ? ಇಲ್ಲ. ಅಲ್ಲ, ಅವ್ರಿಗೆ ಮಾತ್ರೆಗಳಿಗೆಲ್ಲ ಕಾಸು ಮಾತ್ರೆಗಳು ಇಲ್ಲ ಅಂತಂದ್ರೆ ನಾವೇ ಎಲ್ಲ ತಂದ್ಕೊಡೋದು ಎಲ್ಲ ಮಾಡ್ತಾ ಇದ್ರಲ್ಲ, ಅವ್ರು ಯಾಕೆ ಹಿಂಗೆ ಸಡನ್ ಆಗಿ ತಂದ್ಬಿಟ್ಟಿದ್ದು? ಆ ಏನು ಜನಗಳು ಏನೋ, ಹೋಗಪ್ಪ. ಅಮ್ಮ ಮನೆ ಅಮ್ಮ ಮನೆಗೆ ಬೇಡ ಅಂತ ಹೇಳ್ತಾ ಇದ್ದೀನಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು. ಇಲ್ಲೇ ಮಲ್ಕೋ. ಸುಮ್ಮನೆ ಎಲ್ಲ ಗಲೀಜು ಮಾಡ್ತೀಯ ಅಲ್ಲಿ. ಈ ಕಡೆ ತಲೆ ಯಾಕೆ ಮಲ್ಕೊಂತೀರ, ಅಲ್ಲೇ ಯಾಕೆ ಮಲ್ಕೊಂಡಿರೋದು ನೀನು? ಸರಿಯಾಗಿ ಮಲ್ಕೊಳ. ಮಧ್ಯಾಹ್ನ ಊಟನೂ ಮಾಡಿಲ್ಲಂತೆ. ಊಟ ಬೇಡ, ಊಟ ಬೇಡ ಅಮ್ಮ, ನಾನು ಚಚ್ಚೋಟೇನಮ್ಮ. ಓ, ಎಲ್ಲರೂ ಒಂದ್ ದಿವಸ ಸಾಯೋದೆ, ಟೈಮ್ ಬಂದಾಗ ಯಾರು ಇಲ್ಲಿರಲ್ಲ. ಅಮ್ಮ ನಾನು ಚಚ್ಚೋಟೇನಮ್ಮ. ಹ್ಞೂ ಸತ್ತೋಗಿ ಅಂತ ಇವಾಗ ಮಲ್ಕ. ಅಮ್ಮ ಊಟ ತಿಂತಾನಂತೇನಮ್ಮ? ಬೇಡ ಅಂತ ಊಟ. ಏ ಅಷ್ಟು ತಿನ್ನ. ಬೇಡ ಊಟ. ನೀನು ಊಟ ಮಾಡ್ತೇನಾ? ಹ್ಞೂ ಮಾಡಿದೆ. ಅವರು ಏನು ಮಾಡ್ತಾವ್ರೆ? ಅವ್ರ ಮಲ್ಕೊಳಕ್ ಹೋದ್ರು. ಅಮ್ಮ ಎಲ್ಲನ ಕರ್ಕೊಂಡೋಗಿ ಬೇರೆ ಆಶ್ರಮಕ್ಕನ್ನ ಸೇರ್ಸಮ್ಮ. ಅಯ್ಯೋ, ಇವಾಗಿರೋ ಬಾದಿಗಳಾಗಿ ಅಪ್ಪ ನಾನು ಎಲ್ಲಿ ಕರ್ಕೊಂಡೋಗಿ ಸೇರಿಸ್ಲಮ್ಮ? ಇವಾಗ ನಿಮ್ಮ ಅಪ್ಪನ ಈಚೆಗೆ ಕರ್ಕೊಂಬರೋದೆ ದೊಡ್ಡ ಸಾಹಸ ಆಗ್ಬಿಟ್ಟದ ನನಗೆ. ಫಸ್ಟ್ ನಿಮ್ಮ ಅಪ್ಪನ ಈಚೆ ಕರ್ಕೊಂಬಂದ್ರೆ ಸಾಕಾಗ್ಬಿಟ್ಟದೆ. ಇನ್ನು ಈ ಅಪ್ಪನ ಆಶ್ರಮಕ್ಕೆ ಸೇರ್ಸಕ್ಕೆ ಆಶ್ರಮಕ್ಕೆ ಎಲ್ಲಿ ಓಡಾಡ್ಕೊಂಡಿರ್ಲಿ ನಾನು ಹೇಳು? ಅಲ್ಲಮ್ಮ, ಇವನು ಎಲ್ಲೂ ಹೊರಗಡೆ ಹೋಗಲ್ಲ ಏನು ಇಲ್ಲ, ಎಲ್ಲ ಮಲ್ಕೊಂಡಿದ್ದತ್ರ ನಂಗಂತೂ ನಿನ್ನೆಯಿಂದ ನೋಡಿ ನೋಡಿ ಊಟನೇ ತಿನ್ನೋಕೆ ಆಗ್ತಾ ಇಲ್ಲಮ್ಮ. ನೀನೇ ಹಿಂಗಂದ್ರೆ ಹೆಂಗೆ ಪಲ್ವಿ? ಹಾಂ, ನೋಡ್ಕೊಬೇಕು. ನಾನು ನಾಳೆ ಮನೆಗಿರಲ್ಲ, ಕೋಟು ಅದು ಇದು ಆ ಮೇಡಮ್ ಏನು ಹೇಳ್ತಾಳೋ ಅದನ್ನೆಲ್ಲ ತಂದ್ಕೊಡ್ಬೇಕು ನಾನು. ನೀನೇ ಹಿಂಗಂದ್ರೆ ಹೆಂಗೆ ಹೇಳು? ಇನ್ಯಾರು ನೋಡ್ಕೊಂತಾರೆ ಅವನ್ನ? ಹ್ಞೂ, ನನ್ನ ಕೈಲಿ ಆಗಲ್ಲಮ್ಮ ಗಲೀಜೆಲ್ಲ ಕ್ಲೀನ್ ಮಾಡಕ್ಕ. ನಾನು ಅವೆಲ್ಲ ಮುಗಿಸ್ಕೊಂಬರೋವರ್ಗು ಊಟ ಏನು ಕೊಡಕ್ಕೆ ಹೋಗ್ಬೇಡ. ಇನ್ನು ಊಟ ಕೊಟ್ಟರೆ ತಾನೇ ಅವ್ನು ಗಲೀಜು ಮಾಡೋದು. ಹಣ್ಣುಗಳು ದಿವಸ ಏನಾನ ಕುಟ್ಕೊಂಡು ಕಾಲಾಕ್ತಾರು. ಹ್ಞೂ ಹಂಗೆ ಮಾಡ್ತೀನಿ. ಹ್ಞೂ ನಮ್ಮ ಹಂಗೆ ಮಾಡ್ತೀನಿ. ಈ ಊಟ ಕೊಟ್ಟರೆ ತಾನೇ ಅವ್ನು ಗಲೀಜು ಮಾಡೋದು. ಹಾಂ, ನನ್ನ ಕೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಸರಿ ನಡಿ, ಮಲ್ಕ ನಡಿ. ಏ ಯೋಗೇಶ, ಮಲ್ಕೊಂಡಿರು, ನಾನು ಓದ್ತೀನಿ. ಮಲ್ಕೊಬೇಕು, ನಂಗೆ ಬೆಳಗ್ಗೆನ ಕೆಲಸ ಇದೆ. ಅಮ್ಮ ಇಲ್ಲೇ ಮಕ್ಕ, ಅಮ್ಮ ಇಲ್ಲೇ ಮಕ್ಕ ಅಮ್ಮ. ಇಲ್ಲ ಇಲ್ಲ, ರೂಢಿ ತಪ್ಪೋಗೋದಿಲ್ಲ. ಹ್ಞೂ ನಂಗೆ ನಿದ್ದೆ ಬರಲ್ಲ. ಒಂದು ಸೊಳ್ಳೆ ಬತ್ತಿ ಅನ್ಸ್ಬಿಟ್ಟು ನಾಳೆ ಇಲಿಗೆ ಔಷಧಿ ತಂದಿಕ್ತೀನಿ, ಕಚ್ಚಲ್ಲ ಇಲಿಗಳು. ಮಲ್ಕೋ. ಅಮ್ಮ ನೀನು ಮಕ್ಕಮ್ಮ. ಹೇಳದ್ ಮಾತು ಕೇಳಬೇಕು, ಸುಮ್ಮನೆ ಪ್ರಾಣ ತಿನ್ಕುಡ್ದು. ಏ ಪಲ್ಲವಿ, ಹೋಗ ಸೊಳ್ಳೆ ಬತ್ತಿ ಹಂಗೆ ಅನ್ಸ್ಬಿಟ್ಟು ಹೋಗು. ಪಲ್ಯ ಪಲ್ಯ. ಏನಾ ಏನು ಹೇಳು? ನೀನು ಮಕ್ಕ ಎಲ್ಲೇ? ಹ್ಞೂ, ನಿನ್ ಪಕ್ಕದಾಗ ಮಲ್ಕೋ, ಕೆಟ್ಟು ವಾಸನೆ ಹೊಡಿತಾ ಇದೆಯಾ. ಹೆಂಗೋ ಅಮ್ಮನ ಒಳ್ಳೆ ಉಪಾಯನೇ ಹೇಳಿದ್ಲು, ಊಟ ಕೊಡಬೇಡ ಅಂತ. ಕೊಡೋದೇ ಇಲ್ಲ ಊಟ. ಹ್ಞೂ, ಊಟ ಕೊಟ್ರೆ ತಾನೇ ತಿನ್ನೋದು ಕೆಡೋದು. ಅದು ನಾನು ಎತ್ತಾಕೋದು, ನನ್ನ ಕೈಲಿ ಆಗಲ್ಲ. ಊಟ ಕೊಡೋದೇ ಇಲ್ಲ ನಿಂಕ. ಮುಚ್ಚು ಬಾಯಿ, ಮುಚ್ಚಬೇಡ ಬಾಯಿ, ತೆಗಿಬೇಡ ಬಾಯಿನ. ಓಹೋ, ಮಲ್ಕೋ ಸುಮ್ಮನೆ. ಇವೊಂದೊಂದು ತಲೆನೋವು. ಬೀಳ್ತವೆ ಏಟುಗಳು ಹತ್ರ, ಮಲ್ಕೊಳ ಸುಮ್ಮನೆ.
ರಾಮು ಬಾಪ.
ಹೊರಡೋಣ, ನನಗೆ ಇನ್ನು ಆಫೀಸ್ಗೆ ಹೋಗಿ ಟೈಮ್ ಆಗ್ತದೆ.
ಹ್ಞೂ ಬಾಪ ಹೋಗೋಣ.
ನಾನು ನಿನ್ನ ಊರಾಗ ಬಿಟ್ಬಿಟ್ಟು ನಾನು ಹಂಗೆ ಬರ್ತೀನಿ.
ಬೇಡ ಬೇಡ, ಚಿಕ್ಕವನಿಗೆ ಫೋನ್ ಮಾಡ್ತೀನಿ, ಅವ್ನು ಬಂದು ಕರ್ಕೊಂಡೋಗ್ತಾನೆ. ನಿನ್ನ ಕೆಲಸ ಏನೋ ನೀನು ನೋಡ್ಕೊ, ಸುಮ್ಮನೆ ಟೈಮ್ ಯಾಕ.
ಅಣ್ಣ ಅಣ್ಣ.
ಓ ಬೈದಯ್ಯಮ್ಮ.
ಅಣ್ಣ, ನನ್ನನ್ನು ಕ್ಷಮಿಸ್ಬಿಡೋಣ.
ಯಾಕಮ್ಮ, ಏನಾಯ್ತಮ್ಮ?
ಅಲ್ಲಣ್ಣ, ನನ್ನ ಮಗನಾಗೆ ತಪ್ಪಿಕೊಂಬಿಟ್ಟು ನಿಮ್ಮ ಮೊಮ್ಮಗಳನ್ನ ನಾನು ಹೆಂಗಂದ್ರಂಗೆ ಮಾತಾಡ್ಬಿಟ್ನೆ, ನನ್ನನ್ನು ಕ್ಷಮಿಸ್ಬಿಟ್ರಣ್ಣ.
ಅಯ್ಯೋ ಅಷ್ಟೇನಾ, ಪರವಾಗಿಲ್ಲ ಬಿಡಮ್ಮ, ಏನು ಮಾಡೋಕ್ಕತ್ತೈತೆ.
ಏನು ಮಾಡೋಕ್ಕಾಗಲ್ಲ, ನಿಂಗೆ ಗೊತ್ತಿಲ್ಲಲ್ಲಮ್ಮ, ಗೊತ್ತಿಲ್ಲಲ್ಲ ಅದಕ್ಕೆ.
ಅಲ್ಲಣ್ಣ, ಬೇರೆ ಇನ್ಯಾರನಾಗಿದ್ರೆ ಆದಿರಂಪ ಬೀದಿರಂಪ ಅಂತ ಎಷ್ಟು ಮಾಡಿರೋರು. ನೀವು ಎಷ್ಟು ಸುಲಭವಾಗಿ ತಕೊಂತೀರಣ್ಣ ಎಲ್ಲ ವಿಷಯನೂ. ಹಾಂ, ಒಬ್ಬೊಬ್ರಿಗೆ ಎಷ್ಟು ಜಗಳ ಮಾಡ್ತಾರೆ, ನಿಮ್ಮ ಮೊಮ್ಮಗಳನ್ನ ಹಂಗೆ ಬೈತೀಯ ಹಿಂಗೆ ಬೈತೀಯ, ನೀನೆಷ್ಟು ನಾವೆಷ್ಟು ಅಂತ. ನೀವು ಹೋಗಿ ಎಲ್ಲ ಹಿಂಗೆ ಸುಲಭವಾಗಿ ತಗೊಂತೀರಲ್ಲಣ್ಣ.
ನೋಡಮ್ಮ, ಜಗಳ ಅಂತ ಮಾಡೋದು ಎಷ್ಟೊತ್ತು, 10 ನಿಮಿಷ ಜಗಳ ರಗಳೆ ಮಾಡಿಬಿಡ್ಬೋದು. ತಿರ್ಗ ಅದು ನಮ್ಮ ಜೀವನ ಪರ್ಯಂತ ನಮ್ಮ ಮನ್ಸಕ್ಕೆ ಕೊರಿತಾ ಇರ್ತದೆ. ನಾವು ನಿಮ್ಗೆ ಅರಿವು ಮಾಡಿಸ್ಬೇಕಂತಾನೆ ಇವತ್ತು ಬಂದು ಒಂದು ರಾತ್ರಿ ಇತ್ತು ಹೇಳಿದ್ದು. ನೋಡ್ದ ಮನೆಗೆ ಯಾರು ನಿಮ್ಗೆ ಕೇಳೇ ಇಲ್ಲ, ನಮಗೆ ತಿಳಿತು. ಅದಕ್ಕೆ ನಿಮ್ಮ ಹತ್ರ ಹೇಳ್ಬೇಕಂತಾನೆ ನಾವು ಇವತ್ತು ಇಲ್ಲಿದ್ದಿದ್ದು.
ನೋಡೋಣ, ನಮ್ಮ ಮನ್ಯಾಗ ನೋಡೋಣ, ಅಪ್ಪನಾಗ್ಲಿ ಮಗನಾಗ್ಲಿ ಒಂದು ಮಾತು ನನ್ನ ಹತ್ರ ಹೇಳ್ಬೋದಾಗಿತ್ತಲ್ಲ, ಹಿಂಗೆ ನನಗೆ ಅಮ್ಮ ತೊಂದರೆ ಇರೋದು ಅಂತ.
ಅವು ಹೇಳಿದ್ರಲ್ಲಮ್ಮ ಹರ್ಷ, ಇವಾಗ ಈ ಸದ್ಯಕ್ಕೆ ನಮ್ಗೆ ಮಕ್ಕಳು ಬೇಡ, 1 ವರ್ಷ 2 ವರ್ಷ ಆರಾಮಾಗಿರೋಣ ಅಂತ. ಅದಕ್ಕೆಲ್ಲೋ ನೀವು ಸುಮ್ಮನೆ ಆಗೋಗ್ಬಿಟ್ಟವ್ರೆ. ನೀವು ಮನ್ಯಾಗ ಚೈತನ್ಯನ ಬೈತಾ ಇರೋದು ಅವ್ರಿಗೆ ತಿಳಿದಿಲ್ಲ ಅನ್ಸ್ತದೆ.
ಹೆಂಗನಾಗ್ಲಿ ಅಣ್ಣ, ನನ್ನ ಕಡೆಯಿಂದ ತಪ್ಪಾಗಿ ಹೋಗ್ಬಿಡ್ತಾನ.
ಪರವಾಗಿಲ್ಲ ಬಿಡಮ್ಮ, ಪರವಾಗಿಲ್ಲ ಪರವಾಗಿಲ್ಲ.
ಅಣ್ಣ ಹೊರಡ್ತಾ ಇದ್ದೀರಾ?
ಹ್ಞೂ ನಮ್ಮ ರಾಮುಗೆ ಡ್ಯೂಟಿಗೆ ಟೈಮ್ ಆಗ್ತದಲ್ಲ. ಹಾಂ
ಹ್ಞೂ ಸರಿ ಅಣ್ಣ, ಆಯಿತು, ಹೋಗಿ ಬರ್ರಿ. ಚೈತನ್ಯ, ನನಗೆ ಕ್ಷಮಿಸ್ಬಿಡಮ್ಮ, ನನ್ನಿಂದ ತಪ್ಪಾಗೋಯ್ತು. ಅತ್ತೆ, ರಾತ್ರಿಯಿಂದ ಎಷ್ಟು ಸತಿ ಹೇಳ್ತಾ ಇದ್ದೀರಾ, ಪರವಾಗಿಲ್ಲ ಬಿಡ್ರತ್ತೆ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀರಾ ನೀವು? ಅಲ್ಲಮ್ಮ, ನಿನ್ ಮನ್ಸಾಗೆ ಏನೇನೋ ಇಕ್ಕಂತೀಯನೋ ಅಂತ. ಇಲ್ಲ ಇಲ್ಲ ಅತ್ತೆ, ನಾನು ಆವತ್ತು ಮನ್ಸನ್ನ ಇಕ್ಕೊಂಡಿಲ್ಲ, ಇವತ್ತು ಮನ್ಸ ಇಕ್ಕೊಳಲ್ಲ, ಇನ್ನು ಮುಂದೇನೂ ಮನ್ಸನ್ನ ಇಕ್ಕೊಳಲ್ಲ. ನಾನು ಹೇಳಿದ್ದೀನಲ್ಲ, ಹಾಂ, ನೀವೇ ನನಗೆ ಮಕ್ಳಿದ್ದಂಗೆ ಆಯ್ತಾ? ನೋಡಮ್ಮ, ಎಷ್ಟು ದೊಡ್ಡ ಗುಣ, ನಿನ್ಗಿರೋ ಬುದ್ಧಿ ನನಗಿಲ್ದಂಗೆ ಆಗಿ ಹೋಯ್ತಲ್ಲ. ಪರವಾಗಿಲ್ಲ ಅತ್ತೆ, ಬಿಡತ್ತೆ. ಅಯ್ಯೋ ಸರಿ ಅಣ್ಣ, ಹೋಗಿ ಬರೋಣ. ಅಣ್ಣ, ನಮ್ಮ ಮನೆ ಹತ್ರ ದೇವಸ್ಥಾನ ಐತೆ, ಇವತ್ತು ಸೋಮವಾರ ಹೋಗಿ ನಮಸ್ಕಾರ ಹಾಕೊಂಡು ಹೋಗ್ರಣ.
ಹ್ಞೂ ಸರಮ್ಮ ಆಯಿತು. ಬೆಳಗ್ಗೆನೆ ಹರ್ಷ ಶಂಕರಪ್ಪನು ಹೊರಟ್ಬಿಟ್ರು. ಹ್ಞೂ ಸರಿ ಬರೋಣ ಚೈತನ್ಯ, ಬರೋಣಮ್ಮ.
ಹ್ಞೂ ಸರಿ ಅಣ್ಣ. ರಾಮಣ್ಣ ಓಡ್ ಬನ್ರಿ.
ಹ್ಞೂ ಚೈತನ್ಯ.
ಅಣ್ಣ ಬೇಜಾರು ಮಾಡ್ಕೊಂಬೇಡ್ರಣ್ಣ, ಅಣ್ಣ ಬೇಜಾರು ಮಾಡ್ಕೊಂಬೇಡ್ರಣ್ಣ.
ವೈದೇಹಿ ಅಮ್ಮ ಹೇಳಿದ್ದೀನಿ, ಎಷ್ಟು ಸತಿ ಹೇಳ್ತಾ ಇದೀಯಮ್ಮ. ಓ ಬಿಡಮ್ಮ, ಹೋಗ್ಲಿ, ಆಗಿದ್ದಾಯ್ತು ಬಿಡಮ್ಮ.
ಹಂಗಂತಲ್ಲಣ್ಣ, ನಾನು ನೋಡಿದ್ದೀನಿ ನಮ್ಮ ಮಗಳನ್ನ ಹಂಗೆ ಬೈತೀಯ ಹಿಂಗೆ ಬೈತೀಯ ಅಂತ ಅಂದ್ಬಿಟ್ಟು ಎಷ್ಟು ಜಗಳ ಮಾಡ್ತಾರೆ. ಆದರೆ ನೀವು ಏನೂ ಇಲ್ಲಲ್ಲಣ್ಣ. ಹಾಂ, ಏನಣ್ಣ ಇಷ್ಟು ತಾಳ್ಮೆ ನಿಮ್ಕ?
ನೋಡಮ್ಮ, ತಾಳ್ಮೆ ಇದ್ರೇ ಮನುಷ್ಯನ ಬದುಕೋಕ್ಕಾಗೋದು. ಅದೇನೋ ಕೋಪದಾಗೆ ಮುಕ್ಕು ಕೊಯ್ಕೊಂಡ್ರೆ ಆಮೇಲೆ ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ? ಹಾಂ,
ಆದರೂ ನಿಮ್ಮ ಮೊಮ್ಮಗಳನ್ನ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ನಾನು ಅಷ್ಟೆಲ್ಲ ಬೈತಾ ಇದ್ದಾಗ ನಂದೆಲ್ಲ ತಪ್ಪು, ನಿಮ್ಮ ಮಗಂದೇ ತಪ್ಪು ಅಂತ. ಆ ಹುಡುಗಿನೂ ಒಂದು ದಿವಸಕ್ಕೂ ನನ್ನ ಹತ್ರ ಹಂಗೆ ಹೇಳಿಲ್ಲ. ಅತ್ತೆ ಬಿಡತ್ತೆ, ಅದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತೀಯಾ?
ಹೆಂಗೋ ಇವಾಗ ನಿನ್ನ ಮನ್ಸಿಗೆ ಸಮಾಧಾನ ಆಯ್ತಮ್ಮ, ನಮ್ಮ ಕಷ್ಟೇ ಸಾಕು.
ಹ್ಞೂನಣ್ಣ, ನನ್ನ ಮನ್ಸಿಗೆ ಸಮಾಧಾನ ಆಯಿತು.
ಸರಿ ಬರೋಣಮ್ಮ ಚೈತನ್ಯ, ಬರೋಣ. ಯಾವಾಗ ಬರ್ತೀರ ಊರ ಕಡೆ?
ನಾನು ಬರ್ತೀನಣ್ಣ, ನಾನು ಬರಬೇಕು, ಎಲ್ಲರನ್ನೂ ನೋಡ್ಬೇಕು ಅನ್ಸ್ತದೆ.
ಸರಿ, ಅತ್ತೆ ಸೊಸೆ ಇಬ್ಬರು ಬಂದ್ಬಿಟ್ರಮ್ಮ.
ಸರಣ್ಣ ಬರ್ತೀರಾ? ನೀವು ದೇವಸ್ಥಾನ ಹತ್ರಕ್ಕೆ ಹೋಗ್ಬಿಟ್ಟು ಹೋಗ್ರೇನಾ?
ಹ್ಞೂ ಸರಮ್ಮ. ಚೈತನ್ಯ ಬರೋಣಮ್ಮ, ಅತ್ತೆ ಬರೋಣ.
ಹ್ಞೂನಪ್ಪ, ಹೋಗ್ಬಪ್ಪ.
ಮುಂದುವರಿಯುವುದು.